Hello friends, welcome to my channel. ಈ ಥರ ಕಟ್ಲೆಟು ಸಿಂಪಲ್ಲಾಗಿ ಯಾವ ಥರ ಮಾಡಬೇಕಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಸಿಂಪಲ್ಲಾಗಿ ಯಾವ ಥರ ಮಾಡೋದು ಅಂತ ನಿಮಗೆ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇವತ್ತು ಸಿಂಪಲ್ಲಾಗಿ ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ಇಷ್ಟ ಆಗೋ ಆಲೂಗೆಡ್ಡೆ ಕಟ್ಲೆಟ್ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಬೇಯಿಸಿ ಇಟ್ಟಿರೋ ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಮತ್ತು ತುರಿದಿಟ್ಟಿರೋದು ಬೀಟ್ರೋಟು, ಮತ್ತು ಅರ್ಧ ಬೇಯಿಸಿ ತುರಿದಿರೋ ಗೋಬಿ, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಟಿರೋದು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದೆಲ್ಲ ಹಾಕಿ ಕಲಿಸ್ಕೊಳ್ಳೋಣ. ಇದು ಕಲಸಿದ್ದಾಗಿದೆ. ಈಗ ತುರಿದಿರೋದು ಹೂಕೋಸು ಹಾಕೋಣ, ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಜಜ್ಜಿಟ್ಟಿರೋ ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ, ಒಂದು ಸ್ಪೂನ್ ಗರಂ ಮಸಾಲೆ, ಒಂದು ಸ್ಪೂನ್ ಧನಿಯಾ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಕ್ಲೀನಾಗಿ ಕಲಸೋಣ. ಇದು ಕಲಸಿದ್ದು ರೆಡಿಯಾಗಿದೆ. ಈಗ ಇಲ್ಲಿ ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ 2 ಸ್ಪೂನು. ಇದಕ್ಕೆ ನೀರು ಹಾಕಿ ಕಲಿಸ್ಕೋಬೇಕು. ಸೊ ಇದಾಗಿದೆ. ಈಗ ನಾವಿಲ್ಲಿ ರಸ್ಕ್ ಪೌಡ್ರ್ ತೊಗೊಂಡಿದ್ದೀವಲ್ಲ, ಇದನ್ನು ಸಣ್ಣ ಸಣ್ಣದಾಗಿ ಉಂಡೆ ಮಾಡಿ, ಥರ ಉಂಡೆ ಮಾಡಿ ತಟ್ಟಿ ಕಾರ್ನ್ಫ್ಲೋರಲ್ಲಿ ಡಿಪ್ ಮಾಡಿ ಅದ್ಬಿಟ್ಟು ನಾವು ರಸ್ಕ್ ಪುಡಿ ತಗೊಂಡಿರ್ತೀವಲ್ಲ, ಸೊ ಇದರಲ್ಲಿ ಅದ್ದಿ ಹಂಚ ಮೇಲೆ ತವ ಮೇಲೆ ಫ್ರೈ ಮಾಡಬೇಕು. ಈಗ ನಾನು ತೋರಿಸ್ತೀನಿ. ಇದನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಳ್ಳೋಣ. ಸ್ಟೋವ್ ಮೇಲೆ ತವ ಆಗಲಿ ಇಲ್ಲ ಪ್ಯಾನ್ ಆಗಲಿ ಇಟ್ಟು ಅದು ಸ್ವಲ್ಪ ಕಾಯಲಿ. ಕಾದಾದ್ಮೇಲೆ ಸ್ವಲ್ಪ ಮಾತ್ರ ಎಣ್ಣೆ ಹಾಕಬೇಕು. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಈಗ ರೆಡಿಯಾಗಿದೆ. ಈಗ ಇದನ್ನು ಕಾದಿರೋ ಎಣ್ಣೆಲ್ಲ ಹಾಕೋಣ. ಡೀಪ್ ಫ್ರೈ ಎಲ್ಲ ತವ ಮೇಲೆ ಸುಡಬೇಕು. ನೋಡಿ, ಎಣ್ಣೆ ಹಾಕಿದ್ದೀನಿ, ಕಾದಿದೆ. ಈಗ ಒಂದೊಂದೇ ಇದರಲ್ಲಿ ಇಡೋಣ.
ಹಿಟ್ಟಾಗಿದೆ. ಇದು ಸ್ವಲ್ಪ ಬೇಯಲಿ, ಸ್ಲೋ ಊರಿನಲ್ಲಿ ನಿಧಾನದಲ್ಲಿ ಬೇಯಿಸ್ಬೇಕಾಗುತ್ತೆ. ನೋಡಿ, ಈ ಥರ ಎತ್ತಿ ತಿರುವಾಕಿ ಉಲ್ಟಾ ಮಾಡಿ ಎರಡು ಬದಿ ಬೇಯಿಸ್ಬೇಕು. ಎರಡು ಬೇಯಿಸಿರೋದೆ ಸ್ವಲ್ಪ ಕ್ರಿಸ್ಪಿ ಬರೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ತಿರುಗಿಸಾದ್ಮೇಲೆ ಮೇಲೆ ಸ್ವಲ್ಪ ಆಯಿಲ್ ಎಣ್ಣೆ ಹಾಕಬೇಕು. ಈಗ ಮಿಕ್ಕಿರೋದೆಲ್ಲನೂ ಅದೇ ಥರ ಮಾಡಿ ಇಡೋಣ. ರೋಡ್ ಸೈಡಲ್ಲಿ ಕಲಬೆರಕೆ ಹಾಕಿರೋ ಕಲರ್ ಮಾಡಿ ಅದನ್ನೆಲ್ಲ ಕೊಡೋ ಬದಲು ಮನೆಯಲ್ಲಿ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ರುಚಿಯಾಗಿರುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ ಫ್ರೆಂಡ್ಸ್. ನಾವು ಬೇರೆ ಏನು ಹಾಕಿಲ್ಲಲ್ಲ, ಬೀಟ್ರೂಟು, ಹೂಕೋಸು, ಸೊ ಎಲ್ಲನೂ ಹೆಲ್ದಿಯಾಗಿರುತ್ತೆ. ಆರಾಮಾಗಿ ಮಕ್ಕಳಿಗೆ ಮಾಡಿ ನಾವು ಕೊಟ್ಟರೆ ಖುಷಿಯಾಗಿ ತಿಂತಾರೆ ಫ್ರೆಂಡ್ಸ್. ನೋಡಿ, ಇದಾಗಿದೆ. ನೋಡಿ, ಎರಡು ಕಡೆಯೂ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ತಟ್ಟೆಗೆ ಸರ್ವ್ ಎತ್ತೋಣ. ನೋಡಿ, ಇದಾಗಿದೆ. ಈಗ ಫುಲ್ಲು ರೆಡಿಯಾಗಿದೆ, ತಿನ್ನೋದಕ್ಕೆ ರೆಡಿ. ಬೇಕಂದರೆ ನಿಮಗೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಸಿಂಪಲ್ಲಾಗಿ ಆಲೂ ಗೋಬಿ ಕಟ್ಲೆಟ್ ಹೇಗೆ ಮಾಡೋದಂತ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Take care. Bye bye.